ಏನಯ್ಯ ಇದು, ಅರಸು ಮ್ಯಾನ್ಷನ್ ಕರ್ಕೊಂಡ್ ಬರ್ತಿದ್ಯಾ?
ನೀನೊಂದ್ಸಲ ನೋಡ್ಬೇಕು ಅಂದಲ್ಲ, ಅದಕ್ಕೆ ಕರ್ಕೊಂಡ್ ಬಂದೆ.
ಇದೇನಾ ನಿನ್ ಸರ್ಪ್ರೈಸು?
ಇದಲ್ಲ.
ಮತ್ತಿನ್ನೇನು?
ನಡಿ, ಗೊತ್ತಾಗುತ್ತೆ.
ಎಲ್ಲೇ ಹೋಗ್ತಾ ಇದೀಯಾ?
ಏನು ಸೆಲ್ಯೂಟ್ ಹೊಡಿತಿದ್ದಾನೆ? ದುಡ್ಡು ಗಿಟ್ ಕೊಟ್ಟು ಅಡ್ಜಸ್ಟ್ ಮಾಡ್ಬಿಟ್ಯೋ ಹೇಗೆ?
ನಡಿಯಪ್ಪ. ತಗೊಳಪ್ಪ. ಏನು?
ನನಗ್ ಭಯ ಆಗ್ತಿದೆ, ನಡಿ ಹೋಗೋಣ.
ಯಾಕೆ ಹೆದರ್ಕೋತೀಯ? ನಾನಿದ್ದೀನಿ, ಬಾ.
ಯಾರಾದ್ರೂ ಓಡಿಸ್ಬಿಟ್ರೆ?
ಯಾರು ಓಡ್ಸಲ್ಲ, ಬಾ ಬಾ.
ಬೇಗ ಬಾ.
ಬಾಸ್, ಬಾಸ್, ಎಲ್ಲೋಗಿದ್ರಿ ಬಾಸ್? ಅಲ್ಲ ಬಾಸ್, ಇಷ್ಟು ದಿವಸ ಎಲ್ಲೋಗಿದ್ರಿ ಬಾಸ್?
ಅದನ್ನೆಲ್ಲ ಆಮೇಲೆ ಹೇಳ್ತೀನಿ.
ಯಾರು ಬಾಸ್ ಇವರು?
ಆಮೇಲೆ ಹೇಳ್ತೀನಿ ತಾನೆ, ನೀನ್ ಒಳಗಿರು.
Okay boss, okay.
Okay.
ಎಲ್ಲ ನೀನ್ ಹೇಳ್ದಾಗೆ ಇದೆಯಲ್ಲ, ನಿಜವಾಗ್ಲೂ ನೀನ್ ನಿಮ್ ಮನೆ ಮೇಸ್ತ್ರಿನಾ?
ಅವನೇ ಶಿವರಾಜ್ ಅರಸ್ ಅಂದ್ರೆ ನಾನು.